ನಮಸ್ಕಾರ, ನಿಮ್ಮ ಮಂಜುನಾಥ್ ಜಿಕೆ ಸಂಪಾದಕ. ಇವತ್ತಿನ ಒಂದು ವಿಶೇಷ ಸುದ್ದಿ, ವಿಶೇಷ ಅಂದ್ರೇನು ನಾರ್ಮಲ್ ಆಗಿ ಎಲ್ಲ ಗೊತ್ತಿರೋ ಹಂಗೇನೆ. ಅದೇನೋ ಅಂತಾರಲ್ಲ, ಕಾಗಿ ಕೂಡೋದಕ್ಕ ಟೊಂಗೆ ಮುರಿದಕ್ಕ ಅಂತ ಪರಿಸ್ಥಿತಿ ಇವತ್ತ ಉಂಟಾಗೈತೆ. ತಮ್ಗೆಲ್ಲ ಗೊತ್ತಿರೋದು, ಎಲ್ಲ ರಾಜ್ಯದಲ್ಲಿ ಈಗ ಏನೇನ್ ಓಡಾಡ್ಲತ್ತೈತಿ ತಾವು ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲಿ ಎಲ್ಲ ಸಹಜವಾಗಿ ಎಲ್ಲರೂ ನೋಡ್ತಾ ಇದ್ದೀರಿ. ಆದ್ರ ಒಂದು ವಿಶೇಷವಾದದ್ದು ಏನಪ್ಪಾ ಅಂದ್ರ, ಮೊನ್ನೆ ತಾನೇ ನಾನು ಹೇಳಿದ್ದೆ ನಮ್ಮ ಸುದ್ದಿವಾಹಿನಿಯಲ್ಲಿ. ಮೊನ್ನೆ ಏನ್ ಹೇಳಿದೆ ಅಂದ್ರೆ, ನಾನು ಕೇಂದ್ರದಲ್ಲಿ ಒಬ್ಬ ಮಂತ್ರಿಗಳು ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡಿದ್ದ ವಿಷಯ ಕುರಿತು ನಾನು ಹೇಳಿದ್ದೆ. ಸೊ ಅದೇ ವಿಷಯಗಳನ್ನ ಕುರಿತು ಎಲ್ಲ ಚರ್ಚೆ ನಡೀತಾ ಇದೆ, ಪ್ರತಿಭಟನೆಗಳು ನಡೀತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಏನು ಬರ್ತೈತೋ ಅನ್ನೋದು ನಮಗ್ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಮುಂದಿನ ದಿನ ಏನಾಗುತ್ತೆ ಅದ್ರ ಸಂಬಂಧಪಟ್ಟಾಗನೆ ಆ ಪ್ರತಿಭಟನೆಯನ್ನು ಮಾಡ್ತಾ ಇದ್ರೆ ಎಲ್ಲಾನು ಸುಮಾರು ಹೋಗ್ತಾ ಇದೆ. ಬಟ್ ಈಗ ವಿಷಯ ಏನಪ್ಪಾ ಅಂದ್ರ, ಕೇಂದ್ರದಲ್ಲಿ ಬಾಬಾ ಸಾಹೇಬ್ ಅವರ ಬಗ್ಗೆ ಮಾತನಾಡಿದಕ್ಕೆ ಇಡೀ ದೇಶದಲ್ಲೆಲ್ಲ ಅಲ್ಲೋಲ ಅಲ್ಲೋಲ ಕಲ್ಲೋಲ ಆಗ್ತಾ ಐತೆ. ಈಗ ಬೆಳಗಾವಿ ಅಧಿವೇಶನ ಅಂದ್ರೆ ಚಳಿಗಾಲ ಅಧಿವೇಶನದಲ್ಲಿ ತಮಗ್ ಗೊತ್ತಿರುವ ಹಂಗೆ ಮತ್ತೊಂದು ಘಟನೆ ನಡೀತು. ಆ ಘಟನೆ ಈ ಘಟನೆ ಹೋಲಿಕೆ ಮಾಡ್ತಾ ಇದ್ದಾರಾ, ಅಥವಾ ಈ ಘಟನೆಗೆ ಪ್ರತಿಭಟನೆ ಮಾಡ್ತಾ ಇದ್ದಾರಾ, ಅಥವಾ ಬಾಬಾ ಸಾಹೇಬ್ರು ಪ್ರತಿಭಟನೆ ಮಾಡ್ತಾ ಇದ್ದಾರೋ ತಮಗೆಲ್ಲ ಗೊತ್ತೈತಿ. ಸೊ ಒಬ್ಬ ಹೆಣ್ಮಕ್ಳಿಗೆ ಒಂದು ಬೇಡದೇ ಇರೋ ಶಬ್ದದಲ್ಲಿ ಮಾತಾಡುವಂತ ಒಬ್ಬ ಕರ್ನಾಟಕದಲ್ಲಿ ಒಬ್ಬ ನಾಮಿನೇಟ್ ಆಗಿರುವಂತ ಒಬ್ಬ ರಾಜಕಾರಣಿ ತಮಗೆಲ್ಲ ಗೊತ್ತಿರುವ ಹಾಗೆ CT Ravi ಅವರು ಮಾತನಾಡಿದ್ರು. ಹೌದು, ಮಾತನಾಡಿದ್ರು. ಈಗ ವಿಷಯ ಏನಪ್ಪಾ ಅಂದ್ರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಉನ್ನತ ಸ್ಥಾನದಲ್ಲಿ ಮಂತ್ರಿ ಅಲ್ಲಿರುವಂತ ಒಬ್ಬ ಮಹಿಳೆ, ಅದು ತುಂಬಾ ಹೆಮ್ಮೆ ಪಡುವಂತ ವಿಚಾರ. ಸೊ ಆ ರೀತಿಯಾಗಿ ಅವಾಗ್ಲೇ ನಾನು ಹೇಳ್ದಂಗೆ ಕಾಗಿ ಕೂಡುದಕ್ಕ ಟೊಂಗಿ ಮುರಿಯೋದಕ್ಕ ಅಂತ ನಾನು ನಿಮ್ಗೆ ಅವಾಗ ಹೇಳಿದ್ದೀನಿ. ಕಾರಣ ಅಲ್ಲಿ ಕಾಂಗ್ರೆಸ್ ಅವರು ಎತ್ತಿ ಹಿಡಿತಾ ಇದ್ದಾರೆ, ಬೇರೆ ಬೇರೆ ಸಂಘಟನೆಗಳು, ದಲಿತ ಸಂಘಟನೆಗಳು, ಬೇರೆ ರೀತಿಯಂತ ಸಂಘಟನೆಗಳು ಹಲವಾರೆಲ್ಲ ಪ್ರತಿಭಟನೆ ಮಾಡಿದ್ರು. ಈಗ ಕರ್ನಾಟಕದಲ್ಲಿ ಅದ್ರ ಜೊತೆಗೇನೆ ಪ್ರತಿಭಟನೆಗಳು ಪ್ರಾರಂಭವಾಗ್ಬಿಟ್ಟಿದಾವೆ. ಏನ್ ಪ್ರತಿಭಟನೆ? ಈಗ CT Ravi ಅವರು ಪರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಅವರು ಲಕ್ಷ್ಮಿ ಹೆಬ್ಬಾಳ್ ಅವ್ರ ಕಡೆಯಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದು ಇನ್ನೂ ಸೂಕ್ತವಾಗಿ ಏನಂತ ಗೊತ್ತಾಗಿಲ್ಲ. ಪೊಲೀಸ್ ಇಲಾಖೆಯವರು ಮತ್ತೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ ಎನ್ಕ್ವೈರಿ ನಡೀತಾ ಇದೆ. ಅದೇ ತೆರನಾಗಿನೇ ಸೋಮವಾರ ಬೆಳಗ್ಗೆ ಒಂದು ಜಮಖಂಡಿ ನಗರದಲ್ಲಿನೂ ಕೂಡ ಏನು ಕಾಂಗ್ರೆಸ್ ಮುಖಂಡರು, ಆಮೇಲೆ ಮಾಜಿ MLAಗಳಾದಂತ ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೌಡ ಅವರು ಕೂಡ ಅದು ಒಂದು ಹಳೆ ತಹಶೀಲ್ದಾರ್ ಕಚೇರಿಯಿಂದ ಅಸಿಸ್ಟೆಂಟ್ ಕಮಿಷನರ್ ಕಚೇರಿವರೆಗೂ ಒಂದು ಪಾದಯಾತ್ರೆ ಮುಖಾಂತರ ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದ್ರ ಕುರಿತಾಗಿ ಇವತ್ತು ಒಂದು ಮಾಧ್ಯಮ ಗೋಷ್ಠಿಯನ್ನ ಮಾಡಿದ್ರು. ಮಾಧ್ಯಮದಲ್ಲಿ ಅವರು ವಿಶೇಷವಾಗಿ ಮಾತಾಡಿದ್ರು. ಏನ್ ವಿಶೇಷವಾಗಿ ಮಾತಾಡಿದಪ್ಪ ಅಂದ್ರೆ, ಅವರು ಒಂದು ಬಾಬಾ ಸಾಹೇಬ್ ಅವರ ಸಮಸ್ಯೆ, ಆಮೇಲೆ ದಲಿತರ ಸಮಸ್ಯೆಗಳನ್ನ ದಲಿತರ ಇದ್ದ ಕಾರಣಕ್ಕೆ ಇವತ್ತು ಬಾಬಾ ಸಾಹೇಬ್ ಅವರ ಹೆಸರು ತಗೊಂಡಿದ್ದಾರೆ ಅಂತ ಅಂದ್ರು. ಹೌದು, ದಲಿತರಿದ್ದ ಕಾರಣಕ್ಕೆ. ಆದ್ರೆ ದಲಿತರಿಗಷ್ಟೇನಾ ಬಾಬಾ ಸಾಹೇಬ್ ಅವರು? ದಲಿತರಷ್ಟೇನಾ? ಬೇರೆದವ್ರಿಗೆ ಯಾರಿಗೂ ಇಲ್ವಾ ಬಾಬಾ ಸಾಹೇಬ್ ಅವರು? ನಾವು ನೋಡ್ತಾ ನೋಡ್ತಾ ಬರ್ತಾ ಇದೀವಿ ಇವತ್ತು ದಲಿತ ಸಂಘಟನೆಗಳು, ಕಾಂಗ್ರೆಸ್ ಮುಖಂಡರು ಮಾತ್ರ ಮುಂಚೂಣಿಯಲ್ಲಿ ಬಂದು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ, ಹೌದಲ್ವಾ? ಇವತ್ತು ಬೇರೆ ಸಂಘಟನೆಗಳನ್ನು ಕೂಡ ಕೈ ಜೋಡಿಸ್ರಿ. ಈ ಕೆಲವೊಂದ್ ಕಡೆ ಎಲ್ಲ ಸಿಟಿ ರವಿ ಅವರ ಪರವಾಗಿ ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ. ಇವತ್ತು ಬಾಬಾ ಸಾಹೇಬ್ ಅವರ ಬದಲಾಗಿ ಎಷ್ಟು ಪ್ರತಿಭಟನೆಗಳಾಗ್ತಾ ಇದೆ? ಯಾಕೆ ಪ್ರತಿಭಟನೆಗಳಾಗ್ತಾ ಇಲ್ಲ? ಅದು ಬೇಕಾಗಿರೋದು ಈಗ, ಅಲ್ವಾ? ಯಾಕೆ ಇಷ್ಟೊಂದು ನಮ್ಮಲ್ಲಿ ನಮ್ಮಲ್ಲಿ ಗೊಂದಲ? ಆ ಗೊಂದಲಗಳನ್ನ ದಯವಿಟ್ಟು ನಾವು ಇಟ್ಕೋಬಾರ್ದು. ಅದೆಲ್ಲ ವಿಶೇಷವಾಗಿ ನಾನು ಹೇಳೋದು ಇಷ್ಟೇನೆ. ಇವತ್ತು ಉನ್ನತ ಸ್ಥಾನದಲ್ಲಿರುವಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಒಬ್ಬ ತಿಳಿದಿರುವಂತ ರಾಜಕಾರಣಿ ಇವತ್ತು ಮಾತಾಡ್ತಾರಂದ್ಮೇಲೆ, ಆಮೇಲೆ ಸಾಮಾನ್ಯ ಹೆಣ್ಮಕ್ಳ ಗತಿ ಏನು? ನಮ್ಮ ನಿಮ್ಮ ಕುಟುಂಬದ ಹೆಣ್ಮಕ್ಳ ಗತಿ ಏನು? ಇವತ್ತು ಉನ್ನತ ಸ್ಥಾನದಲ್ಲಿ ಇಟ್ಕೊಂಡು ಒಬ್ಬ ಹೆಣ್ಮಕ್ಳಿಗೆ ನಿಂದನೆಯಿಂದ ಬೈತಾರಂದ್ರೆ ಇನ್ನ ಅವ್ರ ಅನ್ಯಾಯಗಳು ಏನ್ ಮಾಡ್ಬೇಕು? ಅವ್ರ ಕಾರ್ಯಕರ್ತರು ಯಾವ ತರ ಮಾತಾಡ್ಬೇಕು? ಇಲ್ಲಿರೋ ನಮ್ಮ ಹೆಣ್ಮಕ್ಳ ಗತಿ ಏನು? ಅದನ್ನ ನಾವು ವಿಚಾರ ಮಾಡ್ಬೇಕಲ್ಲ. ಸೊ ಹಾಗಾಗಿ ಈ ವಿಚಾರ ತಕ್ಕಂಗೆನೆ ಬಾಬಾ ಸಾಹೇಬ್ ಅವರು ಸಂವಿಧಾನದಲ್ಲಿ ಏನ್ ಕೊಟ್ಟಿದ್ದಾರೆ, ಯಾವ ರೀತಿ ಅರ್ತಿದ್ದಾರೆ, ಅದನ್ನ ನಾವು ಬಳಸ್ಕೋಬೇಕು ಅಲ್ವಾ? ಇದೇ ಹೆಣ್ಮಕ್ಳಿಗೆ ತಾನೇ ಅವ್ರು ನ್ಯಾಯ ಕೊಟ್ಟಿದ್ದು ಅಲ್ವಾ? ಬೇರೆ ನಾನು ಯಾವ ಪಕ್ಷದ ಬಗ್ಗೆನೂ ಮಾತಾಡ್ತಾ ಇಲ್ಲ, ಯಾವುದೇ ರಾಷ್ಟ್ರೀಯ ಪಕ್ಷದ ಬಗ್ಗೆನೂ ಮಾತಾಡ್ತಾ ಇಲ್ಲ. ಒಂದು ಸಂವಿಧಾನದಲ್ಲಿ ಆಗಿರುವಂತ ಬಾಬಾ ಸಾಹೇಬ್ ಅವರಿಗೆ ಮಾತಾಡಿರುವಂತ ಸಮಸ್ಯೆ, ಒಬ್ಬರ ಹೆಣ್ಣು ಮಕ್ಕಳಿಗೆ ಮಾತಾಡಿರುವಂತ ಸಮಸ್ಯೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಬೇರೆ ಏನು ವಿಚಾರ ಅಲ್ಲ. ಅರ್ಥ ಮಾಡ್ಕೊಳ್ರಿ ಸ್ನೇಹಿತರೆ ದಯವಿಟ್ಟು. ಇವತ್ತೊಬ್ಬ ಹೆಣ್ಮಗಳಿಗೆ ಅವ್ರು ಮಾತಾಡಿದ್ರು, ಯಾವ ವಿಷಯಕ್ಕೆ ಮಾತಾಡಿದ್ರು, ಯಾವ ಕಾರಣಕ್ಕೆ ಮಾತಾಡಿದ್ರು ನಮಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ, ಅದು ಬೇರೆ ವಿಚಾರ. ಆದ್ರೆ ಮಾತಾಡಿರುವ ಸತ್ಯ ಆದ್ಮೇಲೆ ಸಾಮಾನ್ಯ ವರ್ಗದ ಹೆಣ್ಮಕ್ಳ ಕತೆ ಏನು, ನಮ್ಮ ನಿಮ್ಮ ಕುಟುಂಬದ ಅಲ್ಲಿರೋ ಹೆಣ್ಮಕ್ಳ ಗತಿ ಏನು? ಯಾಕೆ ಈ ತರ ಬೇಸ್ಕೊಂಡವ್ರಿಗೆ ಬೇದವ್ರಿಗೆ ಹೇಳ್ತಾ ಇದ್ದೀನಿ ನಾನು ಇಷ್ಟೇ ವಿಚಾರ. ನೀವೇ ಈ ತರ ಗೊತ್ತಿಲ್ದಿರೋ ತರ, ಅನ್ಎಜುಕೇಟೆಡ್ ತರ ನೀವ್ ಈ ತರ ಒಂದು ಸಮಾಜದ ಮುಂದೆ ಮಾತನಾಡ್ಬಿಟ್ರೆ ಇವತ್ತು ಸಾಮಾನ್ಯ ವರ್ಗ ಜನ ಏನೆಲ್ಲ ಮಾತಾಡ್ಬೋದು, ಏನೆಲ್ಲ ಗಲಭೆ ಸೃಷ್ಟಿ ಆಗ್ಬೋದು.
ತಾವೆಲ್ಲ ನೋಡ್ತಾ ಇದ್ರಿ ಇಷ್ಟೆಲ್ಲ ಎಷ್ಟೆಲ್ಲ ಗಲಭೆ ಸೃಷ್ಟಿಯಾಗಿದೆ ಅಂತ ಹೇಳಿ. ಸೊ ಅದೇನು ಗೊತ್ತಿಲ್ಲ, ಅದ್ರ ಬಗ್ಗೆ ನಮ್ಮ ಆನಂದ್ ನ್ಯಾಮಗೌಡ ಅವರು ಮಾತಾಡಿದ್ರ ಅದು ಇದು ಮುಗಿದ್ಮೇಲೆ ನಿಮ್ಗೆ ಬರುತ್ತೆ ಅವ್ರು ಏನ್ ಮಾತಾಡಿದ್ರು ಪತ್ರಿಕಾಗೋಷ್ಠಿಯಲ್ಲಿ. ನಾನು ಕೇಳೋದು ಇಷ್ಟೇ, ಎಲ್ರೂ ಹೆಣ್ಮಕ್ಳು ಒಂದೇನೆ, ಎಲ್ರಿಗೂ ನ್ಯಾಯ ಒಂದೇನೆ. ಬೇಕಾಗಿರೋದೇನು ಒಂದು ನ್ಯಾಯಯುತವಾದದ್ದು ಒಂದು ಸಂವಿಧಾನದಲ್ಲಿ ಅದನ್ನ ಬಳಸ್ಕೋಬೇಕಾಗುವಂಥದ್ದು. ಅದಕ್ಕೆ ಕೇಂದ್ರದಲ್ಲಿ ಅವರು, ರಾಜ್ಯದಲ್ಲಿ ಇವರು. ಆ ವಿಷಯ ಏನು, ಈ ವಿಷಯ ಏನು? ನಾವು ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಲಿ ಅಂತ ಅವರು ಸಂವಿಧಾನವನ್ನ ಬರೆದಿದ್ದು, ಇಲ್ಲಿ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅನ್ನೋ ಸಮಸ್ಯೆಯನ್ನ ಎತ್ತಿ ತೋರಿಸಿದ್ದು. ಹಾಗಾಗಿ ಈ ಸಮಸ್ಯೆಗಳಿಗೆ ದಯವಿಟ್ಟು ಮುಂದುವರ್ಸ್ಬೇಡ್ರಿ. ನೀವು ದೊಡ್ಡವರೇ ತಪ್ಪು ಮಾಡ್ಬಿಟ್ರೆ ಇವತ್ತು ಸಾಮಾನ್ಯ ಜನರು ತಪ್ಪು ಮಾಡೋದ್ರಲ್ಲಿ ತಪ್ಪೇ ಇಲ್ಲ ಅಲ್ವಾ? ಇವತ್ತು ದೊಡ್ಡವರೇ ತಪ್ಪು ಮಾಡ್ಬಿಟ್ರೆ ಸಾಮಾನ್ಯರು ಏನ್ ಮಾಡ್ತಾರೆ ಅಲ್ವಾ? ನೀವೇ ಈ ತರ ಮಾತಾಡ್ತಿದ್ದೀರಾ ಅಂದ್ಮೇಲೆ ಒಬ್ಬ ರಾಜಕೀಯ ಪಕ್ಷದವರಾಗಿ ನೀವೇ ನಾಳೆ ಒಬ್ಬ ಯಾವನು ಮದ್ಯಪಾನ ಮಾಡ್ಕೊಂಡು ಇವತ್ತು ಹೆಂಡತಿಗೆ ಹೊಡೆಯೋದಾಗ್ಲಿ, ತಂದೆ ತಾಯಿಗಳನ್ನ ಹೊರಗೆ ಹಾಕೋದಾಗ್ಲಿ ಮಾಡಲ್ವಾ? ಸರ್ವೇ ಸಾಮಾನ್ಯ ಅದು. ಏ ಅವನೇನ್ ಹೇಳ್ತೀನಿ, ನಿಮ್ಮನ್ನ ಉದಾಹರಣೆ ಕೊಟ್ಟು ಮಾತಾಡ್ತಾರೆ ಇಲ್ಲಿ, ನಿಮ್ಮನ್ನ ಉದಾಹರಣೆ ಕೊಟ್ಟು ಮಾತಾಡ್ತಾರೆ. ಸೊ ದಯವಿಟ್ಟು ಆ ವಿಚಾರವನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿ ಮಾತನಾಡ್ರಿ. ಅದ್ ಏನ್ ಮಾತಾಡಿದಿರಿ, ಹೆಂಗ್ ಮಾತಾಡಿದ್ರೆ ಅದು ನಿಮಗ್ ಗೊತ್ತು, ಜನಗಳಿಗೆ ಗೊತ್ತು, ಈಗ ನಡೀತಾ ಇರೋದಂತೂ ನಿಮಗ್ ಗೊತ್ತು. ದಯವಿಟ್ಟು ಕೋಮ್ಗಲ್ಬೆ ಎಬ್ಬಿಸ್ಬೇಡ್ರಿ. ಸೊ ಇದೇ ರೀತಿಯಾಗಿ ಇವತ್ತು ಏನು ಪತ್ರಿಕಾಗೋಷ್ಠಿ ಮಾಡಿದ್ರು, ಇವತ್ತೇನು ಜಮಖಂಡಿ ನಗರದಲ್ಲಿ ಹಲವಾರು ಕಾಂಗ್ರೆಸ್ ಮುಖಂಡರು, ಸಿಂಧೂರ್ ಅವರು, BBMP ಅಧ್ಯಕ್ಷರು ಸಿದ್ದು ಮೀಶಿ ಅವರು, ಆಮೇಲೆ ಮಾಜಿ MLAಗಳಾದಂತ ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೌಡ ಅವರು ಸುಮಾರು ಹಲವು ಕಾರ್ಯಕ್ರಮಗಳ ಜೊತೆಗೆ ಯಶಸ್ವಿ ಆದಂತರು ಇವತ್ತು ಕೂಡ ಮಾತನಾಡಿ ಪತ್ರಿಕಾಗೋಷ್ಠಿಯಲ್ಲಿ ನಡೆಸಿದ್ರು. ಸೊ ಆ ಪತ್ರಿಕಾಗೋಷ್ಠಿ ನಡೆಸಿರೋ ಉದ್ದೇಶ, ಸೋಮವಾರ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ನಿಂದನೆಯಿಂದ ಮಾತನಾಡಿದು, ಮತ್ತೆ ಡಾಕ್ಟರ್ BR Ambedkar ಅವರಿಗೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿ ಏನ್ ಮಾತನಾಡಿದಾರಲ್ಲ ಅಮಿತ್ ಶಾ ಅವರ, ಅದರ ಕುರಿತಾಗಿ ಪ್ರತಿಭಟನೆ ಮಾಡಿದ್ರು. ಮತ್ತೊಂದು ವಿಷಯ ಚರ್ಚೆ ಒಂದಿಗೆ ನಾನು ಬರ್ತೀನಿ. ಆದ್ರೆ ಹೆಣ್ಣು ಮಕ್ಕಳಿಗೆ ಮಾತನಾಡಿರೋದು ತಪ್ಪು ಅನ್ನೋದು ನಂದೊಂದು ಕಲ್ಪನೆ ಅಂತ ಹೇಳ್ತೀನಿ. ಮತ್ತೊಂದು ವಿಷಯದಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಮ ಮಂಜುನಾಥ್ ಜಿಕೆ. ನಮಸ್ಕಾರ.
ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥ ಜಮಖಂಡಿ ಹಾಗೂ ಸಾವಳಗಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಿಗೂ ಮತ್ತು ಪಕ್ಷದ ಹಿರಿಯ ಮುಖಂಡರಂತ ಸಿದ್ದು ಮೀಶಿ ಅವರು, ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೊನ್ನೆ ದೆಹಲಿಯ ಸಂಸತ್ ಭವನದಲ್ಲಿ ಕೇಂದ್ರದ ಗೃಹ ಸಚಿವರು ಆದಂಥ ಅಮಿತ್ ಶಾ ಅವರು ಈ ದೇಶದ ಭಾರತ ರತ್ನ, ಸಂವಿಧಾನ ಶಿಲ್ಪಿ ಮತ್ತು ಹಿಂದುಳಿದ ಜನಾಂಗಕ್ಕೆ ಸಮಾನವಾದಂಥ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಂಥ ಒಬ್ಬ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅತ್ಯಂತ ಹಗುರವಾಗಿ ಮಾತನಾಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಖಂಡಿಸಬೇಕಾಗಿದೆ. ಇವತ್ತು ಭಾರತ ದೇಶದಲ್ಲಿ 140 ಕೋಟಿ ಜನಸಂಖ್ಯೆ ಇವತ್ತೇನಾದರೂ ಶಾಂತಿಯುತವಾಗಿ ನಾವು ಜೀವನ ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಅಂತ ಒಬ್ಬ ಮಹಾನ್ ವ್ಯಕ್ತಿಯನ್ನ ಇವತ್ತು ಕೇವಲ ಒಂದು ಸಮಾಜ ಅಲ್ಲ, ಇಡೀ ಭಾರತ ದೇಶದಲ್ಲಿರುವಂಥ ಎಲ್ಲ ಜನ ಅವರನ್ನ ದೇವರ ಸಮಾನದಲ್ಲಿ ನಾವು ಕಾಣ್ತೀವಿ. ಎಲ್ರಿಗೂ ಸಮಾನವಾಗಿ ಬದುಕಬೇಕು ಅನ್ನುವಂಥ ಒಂದು ಅವಕಾಶವನ್ನು ಸಂವಿಧಾನದ ಮುಖಾಂತರ ಕೊಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಬಗ್ಗೆ ಈ ರೀತಿಯಾದಂಥ ಹೇಳಿಕೆಯನ್ನ ಕೊಟ್ಟಿರುವಂಥದ್ದನ್ನ ನಾವು ಖಂಡಿಸ್ತೀವಿ. ಭಾರತೀಯ ಜನತಾ ಪಕ್ಷದವರು ಈ ರೀತಿ ಸಂವಿಧಾನ ವಿರೋಧಿ ಕೆಲಸ ಮಾಡ್ತಾ ಬಂದಿರತಕ್ಕಂಥದ್ದು ಹೊಸದೇನಲ್ಲ. ಮೊದಲಿಂದನೂ ಕೂಡ ಸಂವಿಧಾನದ ವಿರೋಧವಾಗಿ ಮಾತನಾಡುವಂಥದ್ದನ್ನ ನಾವೆಲ್ಲ ಕೇಳ್ತಾ ಇದ್ದೀವಿ. ಸಂವಿಧಾನವನ್ನು ಬದಲಾಯಿಸ್ತೀವಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಬಂದಿರುವಂಥದ್ದನ್ನ ನಾವು ಕೇಳ್ತೀವಿ. ಅದಕ್ಕೆ ಪೂರಕವಾಗಿ ಸಂಸತ್ ಭವನದಲ್ಲಿ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರುವಂತಹ ಒಬ್ಬ ಗೃಹ ಸಚಿವ ಈ ರೀತಿ ಮಾತನಾಡುವಂಥದ್ದನ್ನು ನೋಡಿದ್ರೆ ಭಾರತೀಯ ಜನತಾ ಪಕ್ಷದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅತ್ಯಂತ ಒಂದು ಯಾವುದೇ ರೀತಿಯಾದಂಥ ಒಂದು ಅಭಿಮಾನ ಭಾವನೆ ಅವರಲ್ಲಿ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಹೀಗಾಗಿ ನಾವು ಅಮಿತ್ ಶಾ ಅವರು ತಾವಿರುವಂತ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಮುಂದುವರಿಲಿಕ್ಕೆ ಯೋಗ್ಯರಲ್ಲ. ಅವರು ತಕ್ಷಣ ರಾಜೀನಾಮೆ ಕೊಡಬೇಕು ಮತ್ತು ಅವರನ್ನ ಲೋಕಸಭಾ ಸದಸ್ಯತ್ವವನ್ನು ಕೂಡ ರದ್ದು ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಆಗ್ರಹ ಮಾಡ್ತೀವಿ. ಅದ್ರ ಜೊತೆ ಮೊನ್ನೆ ಬೆಳಗಾವಿನಲ್ಲೂ ಕೂಡ ನಮ್ಮ ಸುವರ್ಣಸೌಧದಲ್ಲಿ ಏನೊಂದು ಅಧಿವೇಶನ ನಡೀತಾ ಇತ್ತು, ನಮ್ಮ ವಿಧಾನ ಪರಿಷತ್ತಿನ ಸಭೆಯನ್ನು ನಡೀತಾ ಇತ್ತು. ಆ ವಿಧಾನ ಪರಿಷತ್ನಲ್ಲೂ ಕೂಡ ನಮ್ಮ ಮಹಿಳಾ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಕೆಟ್ಟ ಪದಗಳನ್ನು ಬಳಸಿ ಭಾರತೀಯ ಜನತಾ ಪಕ್ಷದ ಒಬ್ಬ ಸದಸ್ಯರು, ಹಿರಿಯ ಸದಸ್ಯರು, ಮಾಜಿ ಸಚಿವರಾಗಿರ್ತಕ್ಕಂಥವ್ರು ಒಬ್ಬ ಮಹಿಳೆಯರ ಬಗ್ಗೆ ಆ ರೀತಿ ಪದಗಳನ್ನು ಬಳಸುವಂಥದ್ದು ಕೂಡ ಅತ್ಯಂತ ಖಂಡನೀಯವಾದದ್ದು. ಯಾಕಂತಂದ್ರೆ ಭಾರತ ದೇಶದಲ್ಲಿ ಮಹಿಳೆಯರನ್ನ ಅತ್ಯಂತ ಗೌರವದಿಂದ ಕಾಣುವಂಥ ಒಂದು ದೇಶ, ಮಹಿಳೆಯರಿಗೆ ಅವ್ರದೇ ಆದಂಥ ಒಂದು ಸ್ಥಾನಮಾನಗಳನ್ನು ಕೊಡುವಂಥ ದೇಶ. ಇವತ್ತು ಭಾರತೀಯ ಜನತಾ ಪಕ್ಷದವ್ರು ಏನು ನಮ್ಮ ಶಿಸ್ತಿನ ಪಕ್ಷ ಅಂತ ಏನು ಹೇಳ್ಕೋತಾರ, ಇದೇ ಅವರ ಶಿಸ್ತಿನ ಪಕ್ಷನ ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಒಬ್ಬ ಮಹಿಳೆಯ ಜೊತೆ ಯಾವ ರೀತಿ ನಡ್ಕೊಳ್ಬೇಕನ್ನುವಂಥ ಒಂದು ಸೌಜನ್ಯತೆನೂ ಕೂಡ ಇರದೇ ಇರುವಂತ ಒಂದು ಪಕ್ಷ ಭಾರತೀಯ ಜನತಾ ಪಕ್ಷ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಮೊದಲನೇ ಘಟನೆ ಅಲ್ಲ. ಈ ರೀತಿ ಹಲವಾರು ಭಾರತೀಯ ಜನತಾ ಪಕ್ಷದ ಘಟನೆಗಳನ್ನಾಗಿದ್ದನ್ನ ನಾವು ಹೇಳ್ಬೋದು, ಉದಾಹರಣೆಗಳನ್ನು ಹೇಳ್ಬೋದು. ಅದಕ್ಕೆ ಇದು ಕೂಡ ಒಂದು ಖಂಡನೀಯ ವಿಷಯವಾಗಿದ್ದರಿಂದ ಈ ಎರಡೂ ವಿಷಯದ ಮೇಲೆ ನಾವು ಸೋಮವಾರ ದಿವಸ 23ನೇ ತಾರೀಕಿನ ದಿವಸ ಜಮಖಂಡಿಯ ಹಳೆ ತಹಸೀಲ್ದಾರ್ ಕಚೇರಿಯಿಂದ ದೇಸಾಯಿ ಸರ್ಕಲ್ವರೆಗೆ ಪಾದಯಾತ್ರೆ ಮಾಡೋದ್ರ ಮುಖಾಂತರ ಒಂದು ಪ್ರತಿಭಟನೆ ಹಮ್ಮಿಕೊಂಡು ದೇಸಾಯಿ ಸರ್ಕಲ್ನಲ್ಲಿ ನಮ್ಮ ಜಮಖಂಡಿಯ ತಹಸೀಲ್ದಾರ್ ಅವ್ರಿಗೂ ಮತ್ತು ಅಸಿಸ್ಟೆಂಟ್ ಕಮಿಷನರ್ ಅವ್ರಿಗೆ ಒಂದು ಮನವಿಯನ್ನು ಸಲ್ಲಿಸಿ ಈ ಎರಡೂ ಘಟನೆಯನ್ನು ನಾವು ಖಂಡಿಸಬೇಕು ಅಂತ ಹೇಳಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ಎಲ್ಲ ಯುವ ಕಾರ್ಯಕರ್ತರು ಮತ್ತು ಮಹಿಳೆಯರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅವರು ಕೂಡ ಇದನ್ನ ಖಂಡನೆ ಮಾಡುವಂತ ಕಾರ್ಯ ಮಾಡ್ತಾರೆ ಅನ್ನುವಂಥ ಒಂದು ವಿಷಯವನ್ನು ನಾನು ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಬಯಸ್ತೀನಿ. ಇವತ್ತು ಸದನದಲ್ಲಿ ವಿಶೇಷವಾಗಿ ಕರ್ನಾಟಕದ ಏನು ವಿಧಾನ ಪರಿಷತ್ ಕಾರ್ಯಕಲಾಪಗಳು ನಡೀತಿದ್ವು, ಅಂತ ಒಂದು ಸಂದರ್ಭದಲ್ಲಿ ಚರ್ಚೆಗೆ ಬಂದಾಗ ಗೌರವಯುತವಾದಂಥ ಸ್ಥಾನದಲ್ಲಿ ನಾವಿದ್ದಾಗ ನಮ್ಮಲ್ಲಿ ತಾಳ್ಮೆ ಇರಬೇಕಾಗ್ತದೆ. ತಾಳ್ಮೆಯನ್ನು ಕಾಯ್ಕೊಂಡು ನಾವು ಪದ ಬಳಕೆ ಮಾಡುವಂಥ ಒಂದು ಸಂಸ್ಕೃತಿ ಸುಸಂಸ್ಕೃತವಾದಂಥ ರೀತಿಯಲ್ಲಿ ನಾವು ನಡ್ಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ಇಡೀ ರಾಜ್ಯ ನಮ್ಮನ್ನ ನೋಡ್ತಾ ಇರ್ತದೆ. ನಾವು ಜನರ ಪ್ರತಿನಿಧಿಯಾಗಿ ಅಲ್ಲಿ ಬಿಂಬಿಸುವಂಥ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ಜನ ನಮ್ಮನ್ನ ಫಾಲೋ ಮಾಡುವಂಥದ್ದು ಕೂಡ ಸ್ವಾಭಾವಿಕ. ಹೀಗಾಗಿ ಒಬ್ಬ ಜನಪ್ರತಿನಿಧಿಯಾಗಿ ನಮ್ಮ ನಡೆನುಡಿ ಯಾವ ರೀತಿ ಇರ್ಬೇಕು ಅನ್ನೋದನ್ನ ನಾವು ಎಲ್ಲರೂ ಕೂಡ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ CT ರವಿಯವರು ಏನು ಒಬ್ಬ ಮಹಿಳೆ ಸಚಿವರಿಗೆ ಏನೋ ಒಂದು ಪದ ಬಳಕೆ ಮಾಡಿದ್ದಾರೆ, ಬಹಳಷ್ಟು ನೋವಿನ ಸಂಗತಿ. ಇದು ಕೇವಲ ಒಂದು ಮಹಿಳೆಗಷ್ಟಲ್ಲ, ಇಡೀ ನಮ್ಮ ಭಾರತ ದೇಶಕ್ಕೆ ಒಂದು ಅಪಮಾನ ಮಾಡುವಂತ ಒಂದು ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ನಾವೆಲ್ಲ ಹೆಣ್ಮಕ್ಳಿಗೆ ಅತ್ಯಂತ ಗೌರವದಿಂದ ನಾವು ಕಾಣ್ತೀವಿ. ಹೆಣ್ಮಕ್ಳನ್ನ ತಾಯಿ ಸ್ವರೂಪದಲ್ಲಿ ನೋಡ್ತೀವಿ, ದೇವತಾ ಸ್ವರೂಪದಲ್ಲಿ ನೋಡ್ತೀವಿ. ಸೊ ಹೀಗಾಗಿ ಅದನ್ನ ನಾವೆಲ್ಲರೂ ಕೂಡ ಖಂಡಿಸ್ಬೇಕಾಗ್ತದೆ. ಇವತ್ತು ಆ ಒಂದು ಪ್ರತಿಭಟನೆಯನ್ನು ನಾವು ಸೋಮವಾರ ದಿವಸ ಹಮ್ಮಿಕೊಂಡಿದ್ದೀವಿ. ಆ ಪ್ರತಿಭಟನೆಯಲ್ಲಿ ಹೆಚ್ಚಾನೆಚ್ಚು ಸಂಖ್ಯೆಯಲ್ಲಿ ಜನ ಭಾಗವಹಿಸಿ ಅದನ್ನು ಖಂಡಿಸಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ.